ಹಚ್ಚ ಹಸುರಾದ ಗಿಡದ ನಡುವೆ ಅರಳಿರುವ ಬಿಳಿ ಕಾಡು ಮಲ್ಲಿಗೆ ಹೂಗಳು. ಆ, ನಮಸ್ಕಾರ ಗೆಳೆಯರೇ, ಇಂದಿನ ಈ ವಿಡಿಯೋದಲ್ಲಿ ನಿಮಗೆ ಈ ಕಾಡು ಮಲ್ಲಿಗೆಯ ಹೂಗಳನ್ನು ತೋರಿಸುವ ಸಲುವಾಗಿ ಆ, ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಈ ಕಾಡು ಮಲ್ಲಿಗೆ ಪ್ರಕೃತಿಯ ಒಂದು ಸುಂದರ ಕೊಡುಗೆ. ನಗರದ ಗದ್ದಲದ ನಡುವೆ ಬೆಳೆಯುವ ಮಲ್ಲಿಗೆಗೂ ಈ ಕಾಡಿನ ಶಾಂತತೆಯಲ್ಲಿ ಅರಳುವ ಈ ಕಾಡು ಮಲ್ಲಿಗೆಗೂ ಆ, ತುಂಬಾ ವ್ಯತ್ಯಾಸವಿದೆ ಎಂದು ಹೇಳಬಹುದು ಆ, ಗೆಳೆಯರೇ. ಯಾವುದೇ ಅಬ್ಬರವಿಲ್ಲದೆ ಹಸಿರು ಕಾಡು ಆ ನಡುವೆ ನಗುತ್ತಲಿರುವ ಬಿಳಿ ಸುಂದರಿ ಈ ಕಾಡು ಮಲ್ಲಿಗೆ ನೋಡಿ. ತೋಟದ ಮಲ್ಲಿಗೆಗೆ ಸಿಗುವ ಹಾರೈಕೆ ಇದಕ್ಕೆ ಇಲ್ಲದಿರಬಹುದು, ಆದರೆ ಇದರ ಸುಗಂಧಕ್ಕೆ ಸಾಟಿಯೇ ಇಲ್ಲ. ಪ್ರಚಾರ ಬಯಸದ ಸಾಚಾ ಪ್ರೀತಿಯಂತೆ ಈ ಹೂವು ಎಲೆಗಳ ಮರೆಯಲ್ಲಿ ಅಡಗಿದ್ದರೂ ಇದರ ಪರಿಮಳ ಪಸರಿಸಿದಾಗ ತನ್ನ ಘಮಲಿನಿಂದಲೇ ಎಲ್ಲರ ಗಮನ ಸೆಳೆಯುವ ಈ ಪುಟ್ಟ ಹೂವು ಆ ಪ್ರಕೃತಿಯ ಒಂದು ಅದ್ಭುತವೇ ಸರಿ. ಸರಳತೆ ಅಂದರೆ ಅದು ಈ ಕಾಡು ಮಲ್ಲಿಗೆ ನೋಡಿ. ಆ ಬಣ್ಣ ಇಲ್ಲದಿದ್ದರೂ ಬರೀ ಆ, ಬಿಳುಪಿನಲ್ಲಿಯೇ ಮನಸ್ಸನ್ನ ಗೆಲ್ಲುವ ಶಕ್ತಿ ಇದಕ್ಕಿದೆ. ಇದೊಂದು ಹಬ್ಬುವ ಬಳ್ಳಿ ಅಥವಾ ಪೊದೆ ಸಸ್ಯ ಎಂದು ಹೇಳಬಹುದು. ಇದರ ಎಲೆಗಳು ಗಾಢ ಹಸಿರು ಬಣ್ಣದಲ್ಲಿದ್ದು ಆ, ಹೊಳೆಯುತ್ತಿರುತ್ತದೆ. ಹೂಗಳು ನಕ್ಷತ್ರ ಆಕಾರದಲ್ಲಿದ್ದು ಮೃದುವಾದ ಬಿಳಿ ದಳಗಳನ್ನು ಹೊಂದಿರುತ್ತದೆ. ಇವುಗಳ ಸುವಾಸನೆ ಮನೆ ಮಲ್ಲಿಗೆಗಿಂತ ಸು ತುಸು ಭಿನ್ನ ಮತ್ತು ಗಾಢವಾಗಿರುತ್ತದೆ. ಇವು ಹೆಚ್ಚಾಗಿ ಬೆಟ್ಟ ಗುಡ್ಡಗಳಲ್ಲಿ ನೈಸರ್ಗಿಕವಾಗಿ ಬೆಳೆಯುತ್ತವೆ. ಇವು ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಅಂದ್ರೆ ಚಳಿಗಾಲದಲ್ಲಿ ಅತಿ ಹೆಚ್ಚಾಗಿ ಬೆಳಿತೈತಿ, ಅಂದ್ರೆ ಹೂವು ಜಾಸ್ತಿ ಬಿಡುತ್ತೆ ಅನ್ನಬಹುದು. ಈ ಹೂಗಳನ್ನು ದೇವರಿಗೆ ಅರ್ಪಿಸಲು ಮತ್ತು ಹಬ್ಬ ಹರಿದಿನಗಳಲ್ಲಿ ಅಲಂಕಾರಕ್ಕಾಗಿ ಈ ಹೂಗಳನ್ನು ಆ, ಬಳಸುತ್ತಾರೆ ಎಂದು ಹೇಳಬಹುದು. ಹಾಗೆ ಇದನ್ನು ಆ ಪರ್ಫ್ಯೂಮ್ ಅಂದ್ರೆ ಸುವಾಸನೆ ಬರ್ತಾ ಪರ್ಫ್ಯೂಮ್ ಗಳಲ್ಲಿಯೂ ಸಹ ಇದನ್ನು ಆ, ಬಳಸುತ್ತಾರೆ ನೋಡಿ. ಈ ಹೂಗಳ ಬಗ್ಗೆ ಒಂದು ಕವನ ಬರೆದಿದ್ದೇನೆ, ಅದನ್ನ ಹೇಳ್ತೇನೆ ಕೇಳಿ. ಬೇಲಿಯ ಮರೆಯಲ್ಲಿ ಬೆರಗು ಮೂಡಿಸಿ, ಹಸಿರು ಸೀರೆಯಲ್ಲಿ ಬಿಳಿ ನಗು ಬೀರಿ, ಯಾರ ಹಂಗಿಲ್ಲದೆ ಯಾರ ಅರಿವಿಲ್ಲದೆ ಘಮವ ಹರಡಿದೆ ಈ ಕಾಡು ಮಲ್ಲಿಗೆ. ತೋಟದ ಮಲ್ಲಿಗೆಗೆ ಸಿಂಗಾರ ಉಂಟು, ಈ ಕಾಡ ಮಲ್ಲಿಗೆಗೆ ನಿಸರ್ಗದ ನಂಟು. ಬಣ್ಣದ ಆಸೆ ಈ ಹೂವಿಗಿಲ್ಲ, ಇದರ ಸುಗಂಧಕ್ಕೆ ಸಾಟಿಯೇ ಇಲ್ಲ. ಗಾಳಿಯ ಸದ್ದಿಗೆ ತಲೆಯನ್ನು ತೂಗಿ ಮನವನ್ನು ಸೆಳೆಯುವಳು ಸುಮ್ಮನೆ ಹಾಗಿ. ಸರಳತೆಗೊಂದು ಸಾಕ್ಷಿಯ ರೂಪ, ಪ್ರಕೃತಿಯ ನೀಡಿದ ಪ್ರೀತಿಯ ದೀಪ ನೋಡಿ. ಇದು ನನ್ನ ಕವನ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಕಾಡು ಮಲ್ಲಿಗೆ ಇಷ್ಟ ಎಂಬುದನ್ನ ಕಾಮೆಂಟ್ ಮಾಡಿ. ಹಾಗೆ ಈ ಕಾಡು ಮಲ್ಲಿಗೆಯ ಹೂವನ್ನು ನೋಡಿದ್ದೀರಾ ಎಂಬುದನ್ನು ಸಹ ಆ, ತಿಳಿಸಿ. Thank you for watching.